Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಪೊಲೀಸ್ ಸೋಗಿನಲ್ಲಿ ವ್ಯಕ್ತಿ ಅಪಹರಣ, 72,000 ದರೋಡೆ, ನಾಲ್ವರ ಬಂಧನ. ಪೊಲೀಸ್ ಅಧಿಕಾರಿಯ ವೇಷದಲ್ಲಿ ಬಂದು ವಿಚಾರಣೆಗೆಂದು ಕರೆದುಕೊಂಡು ಹೋಗಿ 72,000 ಕಿತ್ತುಕೊಂಡು ಪರಾರಿಯಾಗಿದ್ದ ಆರೋಪಿಯನ್ನು ಪೊಲೀಸರು ಸೋಮವಾರ ಬಂಧಿಸಿದ್ದಾರೆ. ಬೆಂಗಳೂರಿನ ಬಾಣಸವಾಡಿಯ ಡ್ಯಾನಿಯಲ್ ಎಸೆಕ್ಸ್, ತಾಲೂಕಿನ ರಚ್ಚಬಂಡಹಳ್ಳಿಯ ಮಂಜುನಾಥ್, ಚಿಕ್ಕದೊಡ್ಡಿಯ ಸಿಕೆ ಹರಿಬಾಬು ಹಾಗೂ ಅಪ್ಪೇನಹಳ್ಳಿಯ ಬಾಲಸುಬ್ರಹ್ಮಣಿ ಬಂಧಿತ ಆರೋಪಿಗಳು ಎಂದು KOLAR ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿ ನಿಖಿಲ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ನಾಗರಾಜ್ ನಗರದಲ್ಲಿ ಚೀಟಿ ವ್ಯವಹಾರ ನಡೆಸುತ್ತಿದ್ದರು. ಆಗಸ್ಟ್ 13ರಂದು ಮುಳಬಾಗಿಲು ನಗರದ RK bar and restaurant ಬಳಿ ಹಣದ ವ್ಯವಹಾರ ನಡೆಸುವ ವೇಳೆ ಇನೋವಾ ಕಾರಿಗೆ ಪೊಲೀಸ್ ಸ್ಟಿಕ್ಕರ್ ಹಾಕಿಕೊಂಡು ಬಂದಿದ್ದ ಆರೋಪಿಗಳು ನಾಗರಾಜ್ ಅವರನ್ನು ವಿಚಾರಣೆ ನಡೆಸಲು ಕಾರಿನಲ್ಲಿ ಕೂರಿಸಿಕೊಂಡು ಚಿಂತಾಮಣಿಗೆ ಹೋಗಿ 72,000 ಕಿತ್ತುಕೊಂಡು ಮತ್ತಷ್ಟು ಹಣಕ್ಕಾಗಿ ಪತ್ನಿಗೆ ದೂರವಾಣಿ ಕರೆ ಮಾಡುವಂತೆ ತಿಳಿಸಿದರು. ಪತಿ ನಾಗರಾಜ್ ಅವರ ಸಂಶಯಾಸ್ಪದ ಮಾತು ಕೇಳಿದ ಪತ್ನಿ ಕೂಡಲೇ ಮುಳಬಾಗಿಲು ನಗರ ಪೊಲೀಸರಿಗೆ ಮಾಹಿತಿ ನೀಡಿದರು. ತಕ್ಷಣವೇ ಮುಳಬಾಗಿಲು ಪೊಲೀಸರು ಸ್ಥಳೀಯ ಚಿಂತಾಮಣಿ ಪೊಲೀಸರಿಗೆ ಮಾಹಿತಿ ನೀಡಿ ಆರೋಪಿ ಡ್ಯಾನಿಯಲ್ ಎಸೆಕ್ಸ್ನನ್ನು ಬಂಧಿಸಿದರು. ಉಳಿದವರು ಪರಾರಿಯಾಗಿದ್ದರು. ಪರಾರಿಯಾದ ಆರೋಪಿಗಳನ್ನು ಸೋಮವಾರ ಬಂಧಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಪತ್ತೆ ಹಚ್ಚಿದ ಪೊಲೀಸ್ ಸಿಬ್ಬಂದಿಯನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬಿ ನಿಖಿಲ್ ಅಭಿನಂದಿಸಿದ್ದಾರೆ. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಎರಡನೇ ಕೇಸ್ ಬಂದ್ಬಿಟ್ಟು ನಮ್ಮ ಮುಳಬಾಗಿಲು ಟೌನಲ್ಲೇ ಒಂದು ಕಿಡ್ನ್ಯಾಪಿಂಗ್ ಫಾರ್ ರ್ಯಾನ್ಸಮ್ ಆಗುತ್ತೆ. ಇಲ್ಲಿ ನಾಗರಾಜ್ ಅನ್ನೋವನ್ನ ಒಂದು ಇನೋವಾ ಗಾಡಿಯಲ್ಲಿ ಕೂರಿಸ್ಕೊಂಡು ಪೊಲೀಸ್ ಯೂನಿಫಾರ್ಮನ್ನು ಹಾಕಿಕೊಂಡು ನಾನು ಒಬ್ಬ DSP ಇದ್ದೀನಿ, ಹತ್ತು ಗಾಡಿ ಅಂತ ಹೇಳಿ ಒಂದು 4 ಜನ ಅವನ್ನ ಇನೋವಾದಲ್ಲಿ ಕೂರಿಸ್ಕೊಂಡು ಅಪಹರಣ ಮಾಡ್ಕೊಂಡು ಹೋಗ್ತಾರೆ. ಅವನ್ನೆಲ್ಲ ಅಪಹರಣ ಮಾಡ್ಕೊಂಡು ಹೋಗ್ಬಿಟ್ಟು ನಂತರ ಚಿಂತಾಮಣಿಯಲ್ಲಿ ಅವನ ಹತ್ರ ಎಷ್ಟು ದುಡ್ಡಿತ್ತು ಅಷ್ಟು ದುಡ್ಡನ್ನು ತೊಗೊಂಡು ಚಿಂತಾಮಣಿಯಲ್ಲಿ ಅವನ್ನ ಡ್ರಾಪ್ ಮಾಡಿ ಹೋಗ್ತಾರೆ. ಇದಾದ ನಂತರ ನಮಗೆ ಇನ್ಫಾರ್ಮೇಷನ್ ಬಂದು ನಾವು ಇಮಿಡಿಯೇಟಾಗಿ ಅವನ್ನ ಟ್ರೇಸ್ ಮಾಡಿ ಈ ಯೂನಿಫಾರ್ಮ್ ಹಾಕೊಂಡಿರೋನು ಬಂದ್ಬಿಟ್ಟು ಡ್ಯಾನಿಯಲ್ ಎಸೆಕ್ಸ್ ಅಂತ ಒಬ್ಬ ಆರೋಪಿಯನ್ನು ನಾವು ಬಂಧನ ಮಾಡಿದ್ದೀವಿ. ಅವನು ಯೂನಿಫಾರ್ಮ್ ಹಾಕ್ಕೊಂಡು ನಾನು ಪೊಲೀಸ್ ಅಂತ ಹೇಳ್ಕೊಂಡು ಎಲ್ಲ ಕಡೆ ಓಡಾಡ್ತಿದ್ದಿದ್ದು ಒಂದು ವಿಚಿತ್ರವಾದ ಸಂಗತಿ ಅದು. ಅದನ್ನೇ ನಂಬಿಟ್ಟು ಇವನು ಯಾರು ವಿಕ್ಟಿಮ್ ಇದ್ದ ಅವನು ಗಾಡಿಯನ್ನು ಹತ್ಕೊಂಡು ಅವನ ಹತ್ರ ಇದ್ದಿದ್ದು 72,000ನ ಅವ್ರಿಗೆ ಕೊಟ್ಟುಬಿಟ್ಟು ನಂತರ ಅವನು ಯಾವಾಗ ಇನ್ನೂ ಏನು ಹೆಚ್ಚು ಕೊಡೋದಕ್ಕಾಗಲಿಲ್ಲ, ಆವಾಗ ಅವನ್ನ ಚಿಂತಾಮಣಿ ಹತ್ರ ಬಿಟ್ಬಿಟ್ಟು ಹೋಗಿದ್ರು. ಇದೇ ಕೇಸಿನಲ್ಲಿ ನಾವು 4 ಜನರನ್ನು ದಸ್ತಗಿರಿ ಮಾಡಿದ್ದೀವಿ. Same team has worked extra hard. ಈ ಕೇಸಲ್ಲಿ ಇನ್ನೂ ಇನ್ನೂ ಕೆಲವು ಆರೋಪಿಗಳು ಇರುವ ಸಾಧ್ಯತೆ ಇದೆ. ಅದನ್ನು ಕೂಡ ನಾವು ಇನ್ನೂ ಪರಿಶೀಲನೆಯನ್ನು ಮಾಡ್ತಾ ಇದ್ದೀವಿ. ಈ ಸದ್ಯಕ್ಕೆ ನಾವು 4 ಜನನ ದಸ್ತಗಿರಿ ಮಾಡಿಕೊಂಡು ನಾವು ಅವ್ರಿಗೆ ಆಲ್ರೆಡಿ ಕೋರ್ಟ್ಗೆ ಒಪ್ಸಿದ್ದೀವಿ. ಇದು ಒಂದು ಪೆಕ್ಯುಲಿಯರ್ ಕೇಸ್. ನೀವು ಯೂನಿಫಾರ್ಮ್ ಹಾಕ್ಕೊಂಡು ಈ ಥರ ಪೊಲೀಸರು ಅಂತ ಹೇಳಿ ಗಾಡಿ ಹತ್ತಿಸ್ಕೊಳೋದು ನಾವು ಎಲ್ಲೂ ನೋಡಿರೋದಿಲ್ಲ, ಅದು ಕಡಿಮೆ ನೋಡಿರೋದು. ಇಲ್ಲಿ ಇವನು ಯಾರೋ ಅದೇ ಥರನೇ ಮಾಡಿದ್ದಾನೆ. ಅದಕ್ಕೆ ಅವನ್ನ ಇಮಿಡಿಯೇಟಾಗಿ ವಿತಿನ್ 24 ಅವರ್ಸ್ ಅವನ್ನ ಅಪ್ರಿಹೆಂಡ್ ಮಾಡಿಕೊಂಡು ನಾವು ಅವ್ರನ್ನ ಅರೆಸ್ಟ್ ಮಾಡಿ ಜೆಸಿಗೆ ಕಳಿಸೋ ವ್ಯವಸ್ಥೆ ಮಾಡಿದ್ದೀವಿ. ಆರೋಪಿಗಳ ಹೆಸರು ಡ್ಯಾನಿಯಲ್ ಎಸೆಕ್ಸ್ ಅಂತ. ಅವನು ಡ್ಯಾನಿಯಲ್ ಎಸೆಕ್ಸ್, ಅವನು ಮೂಲ ಬಂದ್ಬಿಟ್ಟು ಬ್ಯಾಂಗ್ಳೂರ್ ಸಿಟಿ ಅವನು. ಅದ್ರ ಜೊತೆಗೆ ಮಂಜುನಾಥ್, ಮೂರನೇ ಅವನು ಬಾಲಸುಬ್ರಹ್ಮಣ್ಯ, ನಾಲ್ಕನೇ ಅವನು ಹರಿಬಾಬು. ಈ 4 ಜನನ ನಾವು ದಸ್ತಗಿರಿ ಮಾಡಿದ್ದೀವಿ. ಇದರ ಜೊತೆಗೆ ಇನ್ನೂ ಕೆಲವರು ಇರುವ ಒಂದು ಶಂಕೆ ಇದೆ. ಅದನ್ನು ನಾವು ಬರುವ ದಿನಗಳಲ್ಲಿ ಅವ್ರನ್ನೂ ಕೂಡ ದಸ್ತಗಿರಿ ಮಾಡಿಸೋ ವ್ಯವಸ್ಥೆಯನ್ನು ಮಾಡ್ತೀವಿ. ಅಲ್ಲ, ಅದನ್ನೇ again that is something we need to verify. ಅದನ್ನು ವೆರಿಫೈ ಆದಮೇಲೆ ನಿಮಗೆ ಹೇಳ್ತೀವಿ. ಬಟ್ ಇಷ್ಟು ಜನನ ನಾವು ಆಲ್ರೆಡಿ ದಸ್ತಗಿರಿ ಮಾಡಿ ನಾವು ಜೆಸಿಗೆ ಕೊಟ್ಟಿದ್ದೀವಿ. ಅದನ್ನು
ಸರ್, ಡ್ಯಾನಿಯಲ್ಲು, ಮಂಜುನಾಥ್.
ಡ್ಯಾನಿಯಲ್, ಮಂಜುನಾಥ್, ಬಾಲಸುಬ್ರಹ್ಮಣಿ ಮತ್ತು ಹರಿಬಾಬು.
ಉಳಿದ ಮೂವರು ಆರೋಪಿ ಎಲ್ಲಿದ್ರು ಸರ್?
ಯಾರನ್ನ ಕಿಡ್ನಾಪ್ ಮಾಡಿದ್ದು, ಯಾವತ್ತು, ಯಾವ ಡೇಟಲ್ಲಿ?
ಓಕೆ, ಸೊ ಇಲ್ಲಿ ಮಧ್ಯ 9ನೇ ತಾರೀಕು 9 ಆಗಸ್ಟ್ 2024 1 ಗಂಟೆಗೆ ಈ ನಮ್ಮ RKR bar ಮುಂಭಾಗ ಒಂದು ಇನೋವಾ ಕಾರಲ್ಲಿ ಪೊಲೀಸ್ ಬೋರ್ಡ್ ಪ್ಲೇಟ್ ಹಾಕ್ಕೊಂಡು ಒಬ್ಬ CCB DYSP ಅಂತ ಪೊಲೀಸ್ ಸಮವಸ್ತ್ರವನ್ನು ತೊಟ್ಟು ಇಲ್ಲಿ ಯಾರು ನಾಗರಾಜ್ ಅಂತ ಇದ್ದಾರೆ ಅವನ್ನ ವಿಚಾರಣೆಗೆ ನಿನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿ ಅವನ್ನ ಕರ್ಕೊಂಡು ಹೋಗ್ತಾರೆ. ಸೊ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಅವನ್ನ ಎಲ್ಲ ಕಡೆ ಗಾಡಿಯಲ್ಲಿ ಸುತ್ತಾಡಿಸಿ ನಂತರ ಚಿಂತಾಮಣಿಯಲ್ಲಿ ಅವನಿಗೆ ಡ್ರಾಪ್ ಮಾಡಿಬಿಟ್ಟು ಅವನ್ನ ಅದೇ ಟೈಮಲ್ಲಿ ಅವರ ವೈಫ್ಗೆ ಅವನ ಫೋನಿಂದಾನೇ ಫೋನ್ ಮಾಡಿ ನೀವು ದುಡ್ಡು ತಗೊಂಬನ್ನಿ, ನೀವು ದುಡ್ಡು ತೊಗೊಂಬಂದರೆ ನಿಮ್ಮ ಗಂಡನ ಬಿಡ್ತೀವಿ ಅಂತ ಒಂದು ಅವ್ರಿಗೆ ಬೆದರಿಕೆಯನ್ನು ಕೂಡ ಹಾಕಿದ್ದಾರೆ. ಆವಾಗ ಅವ್ರ ವೈಫ್ ಅವರು ಅದೇ ಟೈಮ್ಗೆ ನಮ್ಮ ಪೊಲೀಸ್ ಸ್ಟೇಷನ್ಗೆ ಅಪ್ರೋಚ್ ಆಗಿದ್ದಾರೆ. ಅದು ಯಾವಾಗ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾರೆ ಅಂತ ಗೊತ್ತಾಗಿದೆ, ಅವನ್ನ ಅಲ್ಲಿ ಇಳಿಸ್ಬಿಟ್ಟು ಅವ್ರು ಮುಂದೆ ಹೋಗಿದ್ದಾರೆ. ಅವನ ಹತ್ರ ಇದ್ದಿದ್ದು 72,000 ರೂಪಾಯಿನ ಅವರು ತಗೊಂಡು ಅಲ್ಲಿಂದ ಪರಾರಿ ಆಗಿದ್ದಾರೆ ಅವರು.
ಇದೇ ಫಸ್ಟ್ ಟೈಮ್ ಸರ್, ಹಿಂದೆ ಎಲ್ಲ ಮಾಡಿ?
ಇದರಲ್ಲಿ ಈ ಥರ ಮಾಡಿರೋದು ಫಸ್ಟ್ ಟೈಮ್ ಇದೆ. ಇವನು ಡ್ಯಾನಿಯಲ್ ಎಸೆಕ್ಸ್ ಅನ್ನೋ ಒಂದು ಬಿ ಕೋಟಾದಲ್ಲಿ, ಆಮೇಲೆ ಇನ್ನೊಂದು ಕೃಷ್ಣಗಿರಿ ಡಿಸ್ಟ್ರಿಕ್ಟಲ್ಲೂ ಒಂದು ಕೇಸ್ ಇದೆ, ಆಮೇಲೆ ನಮ್ಮಲ್ಲೂ ನಂಗ್ಲಿಯಲ್ಲಿ ಒಂದು 420 ಕೇಸಲ್ಲೂ ಕೂಡ ಅವನು ಇನ್ವಾಲ್ವ್ ಇದ್ದಾನೆ. ಅವನು ಅಂದರೆ 2021 ಕೇಸಲ್ಲಿ ಅವನು ಇನ್ವಾಲ್ವ್ ಇದ್ದಾನೆ ಅವನು. ಸೊ ಅವ್ನು ಬಿಟ್ಟು ಬೇರೆಯವರೆಲ್ಲ ಹೊಸಬ್ರೇ ಇಲ್ಲಿ, ಯಾರೂ ಹಳಬ್ರಿಲ್ಲ, ಆಮೇಲೆ ಯಾರೂ ಲೋಕಲ್ ಇಲ್ಲ, ಎಲ್ಲರೂ. ಹಾಂ, ನಾಗರಾಜ್ ಲೋಕಲ್, ಅವನು ಮುಳಬಾಗ್ಲು ಟೌನ್ ಅವನೇ ಅವನು. ಹೌದು, ಅವನು ಫೈನಾನ್ಸು ಆಮೇಲೆ ಈ ಡಿಸ್ಟ್ರಿಬ್ಯೂಟರ್ ಕೆಲಸನೂ ಮಾಡ್ತಾಯಿದ್ರು. ಅದರಲ್ಲಿ ಅವ್ರು ಇನ್ವಾಲ್ವ್ ಆಗಿರೋದ್ರೆ ಅವನ್ನ ಪಿಕಪ್ ಮಾಡ್ಕೊಂಡು ಹೋಗಿದ್ದಾರೆ ಅವನ್ನ.
ಟ್ರೈ ಮಾಡಿದ್ರ ಸರ್ ಅವ್ರನ್ನ ಆ ಥರ ಇದು?
ಇಲ್ಲ, this is the first time ಅಂತ ನಮಗೆ ಬಂದಿರೋ ಮಾಹಿತಿ ಪ್ರಕಾರ. Yes, so this is the second case.
ಯಾವುದು ಮಿಸ್ ಮಾಡಿ. ನಿಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜ್ ಅಂತ.
ಹಾಂ, ಏನ
ನಿರ್ಮಾ ಡಿಸ್ಟ್ರಿಬ್ಯೂಟ್ರು ನಾವು, ಸೋಪು ಪೌಡ್ರು ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಿಲ್ಲ.
ಹ್ಞೂ
ನಾವು ದಿನಾಂಕ 9ನೇ ತಾರೀಕು ಇಲ್ಲಿಂದ ಮನೆಯಿಂದ ಮಾಮೂಲಿ ಡೆಲಿವರಿಗಳು ಎಲ್ಲ ಕೊಟ್ಟು ಕಲೆಕ್ಷನ್ ಸ್ವಲ್ಪ ಹಂಗೆ ಮಾಡ್ಕೊತಾ ಇರ್ತಾಯಿದ್ವಿ. ಬ್ಯಾಂಕ್ ರೆಮಿಟೆನ್ಸ್ ಮಾಡಬೇಕು ಅಂದು ಹೋಗ್ತಾಯಿದ್ವಿ. ಇಲ್ಲೆಲ್ಲ ಕೆಲವು KGF road ಇದೆಲ್ಲ ಮಾಡಿಕೊಂಡು ಸ್ವಲ್ಪ ಬಜಾರ್ ನೋಡಿಕೊಂಡು ಬುಸಾಲ್ಕುಂಟೆ ಕಡೆ ಕಲೆಕ್ಷನ್ಗೆ ಹೋಗಿದ್ವು. ಅಲ್ಲಿ ಇದ್ಕೊಂಡು ಒಬ್ಬರು ಸಿವಿಲ್ ಡ್ರೆಸ್ ಮೇಲೆ ಪೊಲೀಸ್ ಆಫೀಸರ್ ಪೊಲೀಸ್ ಅಂತ ಬಂದು ನಿಮ್ಮನ್ನು ಸಾಬೂರು ಕರೀತಾ ಇದ್ದಾರೆ ಬನ್ನಿ ಅಂತ ಕರೆದ್ರು. ಯಾರಪ್ಪ ಅಂಥದ್ದೇನಿಲ್ಲ ಅಂದರೆ ಗಾಡಿ ಕೀ ಎತ್ಕೊಂಡು ಬರ್ತೀಯ ಬಾ ಒಳಗಡೆಗೆ ಮಾತಾಡಬೇಕು ಅಂದ. ಏನಪ್ಪ ಅಂತ ಇದೇನು ನಮ್ಮದೇನು ಇಲ್ಲ, ಮಾತಾಡೋದೇನು ಅಂತ ಇದೇನಿಲ್ಲ, ಬಾ ಸಾಬ್ರು ಕರೀತಾ ಇದ್ದಾರೆ ಅಷ್ಟು ಮಾತ್ರ ಮರ್ಯಾದೆ ಅಲ್ವಾ, ಬನ್ನಿ ಮಾತಾಡಬೇಕಂತೆ. ಆಮೇಲೆ ಬರ್ತಾ ಇದ್ದಂಗೆ ಗಾಡಿನೆಲ್ಲ ಬಾಗಿಲು ತೆಗೆದ್ರು, ಆ ಕಡೆ ಈ ಕಡೆ ಕವರ್ ಆಗಿತ್ತು. ಏನಪ್ಪ ಇದು ಹಿಂಗೆ ಮಾಡಿ ಯಾರಿಲ್ಲಲ್ಲ ಅಂದರೆ ಇದ್ದಾರೆ ಕುತ್ಕೊಂಡಿದ್ದಾರೆ, ತೆಗಿತೀವಿ ಬಾಗಿಲು ತೆಗಿತೀವಿ ಅಂತ ಬಾಗಿಲು ತೆಗೆದ್ರು. ಬಾಗಿಲು ತೆಗಿತಾನೆ ಹಿಂದ್ಗಡೆಯಿಂದ ಯಾರೋ ತೊಳ್ದಂಗೆ ಆಯಿತು, ಒಳಗಡೆ ಹೋಗಿ ಬಿದ್ದಿದ್ದು. ಆಮೇಲೆ ಅಲ್ಲಿಂದ ಕರ್ಕೊಂಡೋಗಿ ರೂರಲ್ ಸ್ಟೇಷನ್ ನರ್ಸಿತಿರ್ತಾನಲ್ಲ, ರೂರಲ್ ಸ್ಟೇಷನ್ ಮಾಮೂಲಿ ಇಲ್ಲೇ ನಾನು ಮಾತಾಡ್ಬೋದನ್ನು ನಾವು ಹಂಗೆ ಸುಮ್ಮನಿದ್ದು. ಆಮೇಲೆ ರೂರಲ್ ಸ್ಟೇಷನ್ ಪಾಸ್ ಆಗ್ತಾ ಇದ್ದಂಗೆ ನರ್ಸಿತೀರ್ಥ ಪಾಸ್ ಆಗ್ತಾ ಇದ್ದಂಗೆ ಫೋನು ಎಲ್ಲ ತೆಗೆದುಕೊಂಡು ಸ್ವಿಚ್ ಆಫ್ ಮಾಡಾಕ್ತೀವಿ. ನಿನ್ನ ಹತ್ರ ಏನೇನಿದೆ ಜೋಬ್ನಲ್ಲಿ ಸರೆಂಡರ್ ಮಾಡು, ನಾವು CCB ಪೊಲೀಸವರು, ನೆಂಗ್ಲಿನೇ ಸರ್, ನೆಂಗ್ಲಿ ಅವರು ಅಂದರೆ ಎಲ್ಲ ನಾವು ಇವಾಗ ಏನು ಮಾತಾಡಲ್ಲ, ಏನಿದೆಯೋ ಕೊಟ್ಬಿಡು, ಫೋನುಗಳು ಎಷ್ಟಿದೆ ನಿಮ್ಮ ಹತ್ರ ಫೋನುಗಳು ಕೊಡಿ ಅಂದರು. ನಮ್ಮ ಹತ್ರ ಏನಿಲ್ಲ ಸರ್, ಸ್ವಲ್ಪ ಕಲೆಕ್ಷನ್ ಇದೆ, ಫೋನ್ ಇದೆ ಅಷ್ಟೇ. ಎಲ್ಲ ಚೆಕ್ ಮಾಡಿ ಬಾಡಿ ಚೆಕ್ ಮಾಡಿಬಿಟ್ಟು ಆಮೇಲೆ ಕುಳ್ಸ್ಕೊಂಡು ಆಮೇಲೆ ಬಂದು ಒಡ್ಡಳ್ಳಿ ಬಿಟ್ಟ ಮೇಲೆ CCB ಪೊಲೀಸವ್ರು ನಾವು ಬೆಂಗಳೂರಿಂದ ಬಂದಿರೋದು, ನಿಮ್ಮ ಮೇಲೆ ಗಾಂಜಾ ಕೇಸ್ ಇಡ್ತೀವಿ, ನೀವೆಲ್ಲ ಇಲ್ಲಿ ಜಾಸ್ತಿ ಮನಿ ಲ್ಯಾಂಡ್ರಿಂಗ್ ಮಾಡ್ತಾರೆ, ಅದು ಇದು ಒಂದು ನಿಮ್ಮ ಮೇಲಿದೆ, 150 ಮನೆ ಇದೆ ಈ ಕಡೆ, 50 ಸೈಡುಗಳಿದೆ, ಏನು ಇಷ್ಟೆಲ್ಲ ಇದೆ, ನೀವು ಇದು ಮಾಡಿದ್ದೀರಾ, ನೀವು ಗಾಂಜಾ ಅದು ಇದು ಕೇಸುಗಳು ಇದೆಲ್ಲ ಮಾಡಿದ್ದೀರಾ, ನಮಗೆ 40-50 ಕೇಸ್ ಬಂದಿದೆ ಬೆಂಗಳೂರಿಗೆ ಅಂದು ಇದು ಮಾಡಿದೆ. ಸ್ವಲ್ಪ ಗಾಬರಿ ಆಯಿತು, ಏನಪ್ಪ ನಾವು ಮಾಡೋದು ಕೆಲಸ ಒಂದು, ಇವ್ರು ಹೇಳ್ತಾ ಇರೋದೊಂದು, ಏನು ಇದಕ್ಕೆ ಇದಕ್ಕೆ ಮ್ಯಾಚೇ ಇಲ್ಲ ಅಂದು ಇದು ಮಾಡಿಕೊಂಡು ಆಮೇಲೆ ಲಾಠಿ ಎತ್ಕೊಂಡು ಹೊಡ್ಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಏಯ್ ಒಪ್ಕೊಳ್ಳೋ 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 ಅಂದ. ಆಮೇಲೆ ಒಪ್ಕೊಳ್ಳೋ ಎಲ್ಲ ನೋಡಪ್ಪ, ಏನನ್ನ ಕೇಸ್ ಮಾಡ್ಕೊಳ್ಳೋಂಗಿದ್ರೆ ಕೇಸ್ ಮಾಡ್ಕೊಳ್ಳಿ, ಅದಕ್ಕೂ ನನಗೆ ಇದೇನಿಲ್ಲ, ನಾವು ಲಾರಿನ ಇಟ್ಕೊಂಡು ಇದು ಮಾಡ್ಕೊತೀವಿ, ಕೇಸ್ ಗೀಸ್ ಕೇಸ್ ಮಾಡ್ಕೊಳ್ಳೋಂಗಿದ್ರೆ ನನ್ನ ಹತ್ರ ದುಡ್ಡು ಇಲ್ಲ, ಒಂದು ವಾರ 15 ದಿವಸ ನೀನು ಟೈಮ್ ಕೊಡ್ತೀನಿ, ಬೇಕು ಅಂದರೆ ಇದು ಮಾಡಿ ಅಂದರೆ ನಮ್ಮ ಕೈಯಲ್ಲಿ ಆಗಲ್ಲ ಅಂದು. ಆಮೇಲೆ ಸ್ವಲ್ಪ ಹೊತ್ತು ಹಂಗು ಹಂಗು ಇದ್ಬಿಟ್ಟು ತಿರ್ಗಾ ಮಲಗಿಬಿಟ್ರು ಆಫೀಸರ್ ಅನ್ನೋನು. ಇನ್ನು ಅವರು ಸುಮ್ಮನೆ ಇದ್ದು ರಾಮಚಂದ್ರ ದಾಟ್ತಾ ಅಲ್ಲಿಂದ ಇದು ಮಾಡಿದ್ರು. ಆಮೇಲೆ ರಾಮಚಂದ್ರ ದಾಟ್ದ ಆಮೇಲೆ ತಿರ್ಗಾ ಲಾಠಿ ಎತ್ಕೊಂಡು ಹೊಡಿಯೋದು ಇದು ಮಾಡಿ ಸ್ವಲ್ಪ ಅರೆಸ್ಟ್ ಮಾಡಿದ್ರು.
ಏನು ಕೇಳೋರು ನಿಮಗೆ ಅವರು?
ಏನೋ ಸೆಟಲ್ಮೆಂಟ್ ನಮ್ಮ ಸಾಬ್ರು ಒಳ್ಳೆಯೊಬ್ರು ಸಬ್ ಇನ್ಸ್ಪೆಕ್ಟ್ರು ಅವರ ಐಜಿನ ನಮ್ಮ ಸಾಬ್ರು ಒಳ್ಳೆಯವರು, ಏನೋ ಒಂದು ರಾಜಿ ಮಾಡ್ಕೋ, ಕೇಸ್ ಇಲ್ದಿರ ಮಾಡ್ಕೋ, ನೀನು ನನ್ನ ಒಳಗಡೆ ಹಾಕಿದ್ರೆ 15 ವರ್ಷ ನೀನು ಆಚೆನೇ ಬರಲ್ಲ, ಬ್ಲ್ಯಾಕ್ ಮೇಲ್ ಮಾಡಿ ಇದು ಮಾಡಿದ್ರು. ಆಮೇಲೆ ನನಗೆ ಡೌಟ್ ಬಂತು, ಇವರು ಪೊಲೀಸವರಲ್ಲ ಅಂದು ಇದು ಮಾಡಿದ್ರು. ಆಮೇಲೆ ನೀವೇನಾನ ಮಾಡ್ಕೊಳ್ಳಿ, ನಾ ಕೇಸ್ ಮಾಡ್ಕೊಳ್ಳಿ, ನಾನು ರಾಜಿ ಗೀಜಿ ಹಾಕೋಕ್ಕೆ ಇದಿಲ್ಲ ಅಂದು ಇದು ಮಾಡಿದ್ರು. ಆಮೇಲೆ ರಾಮಚಂದ್ರ ದಾಟ್ತು, ಮದನಪಲ್ಲಿ ಆಯಿತು. ಮದನಪಲ್ಲಿ ಟೌನೆಲ್ಲ ತಿರ್ಕೊಂಡು ಚಿಂತಾಮಣಿ ರೂಟ್ನಲ್ಲಿ ಬಂದು ತಿರ್ಗಾ ಚಿಂತಾಮಣಿ ರೂಟ್ನಲ್ಲಿ ಬಂದು ರೂಟ್ನಲ್ಲಿ ಒಂದು ಹತ್ರ ಇಳಿದು ಊಟ ಎಲ್ಲ ಮಾಡಿದ್ರು. ನೀನು ಊಟ ಮಾಡಪ್ಪ ಅಂದೆ. ನಾನು ನಾನ್ ವೆಜ್ ಮಾಡಲ್ಲ ಸರ್, ನಾವು ವೆಜ್ಜವರು, ನನಗೇನು ಬೇಡ ಅಂದು ಬಿಸ್ಕೆಟ್ ಪ್ಯಾಕೆಟ್ ಎತ್ಕೊಂಡು ತಿಂದುಬಿಟ್ಟು ಹಂಗೆ ಇದ್ವು. ಆಮೇಲೆ ನನ್ನ ಕಾರ್ನಲ್ಲಿ ಹಾಕ್ಬಿಟ್ಟು ಅಲ್ಲಿ ನಮ್ಮವ್ರಿಗೆ ಫೋನ್ ಮಾಡಿ ಹಾಕಿ ಹೇಳ್ಬಿಟ್ಟು, ಹಿಂಗೆ CCB ಪೊಲೀಸವರು ಕರ್ಕೊಂಡು ಹೋಗ್ತಾಯಿದ್ದಾರೆ, ಏನು ಭಯ ಬೀಳಬೇಡ ಅಂತ ಹೇಳ್ಬಿಟ್ಟು ಕಟ್ ಮಾಡಾಕಿದ್ರು. ಆಮೇಲೆ ಆಚೆ ನನ್ನನ್ನು ಒಳಗಡೆ ಹಾಕ್ಬಿಟ್ಟು ಇವರು ನಮ್ಮ ಮಿಸ್ಸಸ್ ಆ ಫೋನಲ್ಲಿ ನಮ್ಮ ಮಿಸ್ಸಸ್ ಅವ್ರು ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಇದು ಮಾಡಿದ್ದಾರೆ.
ಏನು ದುಡ್ಡು ಕೇಳಿದ್ರಾ?
ನನ್ನನ್ನು ಸೆಟ್ಲ್ಮೆಂಟ್ ಮಾಡ್ಕೋ, ಕೇಸ್ ಬೇಡ ಅನ್ನೋ ಸೆಟ್ಲ್ಮೆಂಟ್ ಮಾಡ್ಕೊಂಡು ಇದೇ ಒಂದೇ ಮಾತೆ ಅವ್ರದ್ದು.
ಹ್ಞೂ ಹ್ಞೂ
ಹಿಂಗಾಗಿ ಚಿಂತಾಮಣಿ ಕಡೆಯಿಂದ ಇದಕ್ಕೆ ಬಂದು ಕೈವಾರ ಕಡೆ ಬಂದು ಆವಾಗ ವಾಮಿಟ್ ಆಗಂಗೆ ಇತ್ತು. ಆವಾಗ ನಾವು ಸ್ವಲ್ಪ ಕಾರಲ್ಲಿ ಗಲೀಜಾತಪ್ಪ, ಇಳಿಬೇಕು ಸ್ವಲ್ಪ ಅಂದು ಆವಾಗ ಇಳಿದು ಇದು ಮಾಡಿದಾಗ ಇವ್ರು ಫೋನು ಸ್ವಿಚ್ ಆಫ್ ಮಾಡಿ ಫ್ಲೈಟ್ ಮೋಡ್ ಹಾಕ್ಬಿಟ್ಟು ಇದು ಮಾಡಿ ಅಲ್ಲಿ ಇಳಿದಾಗ ನಿಮ್ಮವ್ರು ಫೋನ್ ಮಾಡ್ತಾಯಿದ್ದಾರೆ, ತೆತ್ಕೊಂಡು ಮಾತಾಡೋ ಅನ್ನೋಷ್ಟೊತ್ತಿಗೆ ಪರಾರಿ ಅಲ್ಲಿಂದ ಅವ್ರು ಪರಾರಿ ಕಾರಲ್ಲಿ ಜೋರಾಗಿ ಹೊರಟೋದ್ರು.
ನೀವು ಓಡೋಗ್ಬಿಡ್ರಾ? ಹಾಂ, ನೀವೇನು ಬಿಟ್ಬಿಟ್ಟು?
ಬಿಟ್ಬಿಟ್ಟು Chintamani
ಎಲ್ಲಿ ಬಿಟ್ರು? ಹಾಂ,
KSRTC depot ಮುಂದ್ಗಡೆ ಸ್ವಲ್ಪ ಮುಂದಕ್ಕೆ ಚಳ್ಳೂರು ರೋಡ್ ಕನ್ನ ಈ ಕಡೆ ಫೀಲ್ಡ್ ಇದೆ ಅಲ್ಲಿ.
ಅಲ್ಲ, ಇವಾಗ ತಪ್ಪಿಸ್ಕೊಂಡ್ ಬಂದ್ರಲ್ಲ, ಏನು ಅನಿಸ್ತಾ ಇದೆ?
ಸರ್ ಒಂದು ಇದು ಸರ್, ಗೆದ್ಕೊಂಡು ಬಂದಂಗೆ ಅದು ನಮ್ಗೆ ಇಷ್ಟ ಇದೆಲ್ಲ ಏನಿತ್ತು ಧೈರ್ಯ ಇತ್ತು.
ಹ್ಞೂ
ಹಂಗೆ ಅಂತೂ ಇವ್ರು ಫೇಕ್ ಪೊಲೀಸು ಹಿಂಗಾಗತ್ತೆ ಕನ್ಸಿನಲ್ಲಿ ಅಂದ್ಕೊಂಡಿರಲಿಲ್ಲ.
ಅಲ್ಲಪ್ಪ, ಅವರು ಮರುಜನ್ಮ ಅಲ್ವಾ ನೀವು?
ಮರುಜನ್ಮನೇ ಸರ್,
ಹ್ಞೂ, ನಿಮ್ಮ ಮನೆಯವರೆಲ್ಲ ಗಾಬರಿ ಆಗಿರಾ?
ಫುಲ್ಲು ಗಾಬರಿ ಆಗೋಗಿದ್ರು. ಬರೋಷ್ಟು ಇಲ್ಲಿಂದ ಕಾರ್ ಕಳಿಸಿ ಅವರು ಅಲ್ಲಿಂದ ಅಲ್ಲೇ ಸ್ಟೇಷನ್ನಲ್ಲೇ ಹೇಳ್ಬಿಟ್ಟು ಅವ್ರನ್ನ ಇದು ಮಾಡಿಕೊಂಡು ತಿರ್ಗಾ ಇಲ್ಲಿಗೆ ಬಂದು ರಾತ್ರಿ 7-8 ಗಂಟೆ ಆಗಿತ್ತು. ಅಲ್ಲಿ ಬಂದು ಇಲ್ಲಿ ಸ್ಟೇಷನ್ನಲ್ಲಿ ಎಲ್ಲ ಮುಚ್ಚಳಿಕೆ ಎಲ್ಲ ಕೊಟ್ಟು ತಿರ್ಗಾ SP ಅವ್ರು ಬಂದರು. ರಾತ್ರಿ 2 ಗಂಟೆಗೇನೋ ಬಂದು ಅವರು ಏನು ನಿಮಗೆ ಹಳೆ ದ್ವೇಷಗಳೇನಾನ ಇದೆಯಾ ಏನನ್ನ ಸರ್, ನಮ್ಮಂಥದ್ದು ಯಾವುದೂ ಇದೇನಿಲ್ಲ, ಹಿಂಗೆ ನಾವು ಸೋಪು ಪೌಡ್ರು ಇದೆಲ್ಲ ವ್ಯಾಪಾರಸ್ಥರು ಇದೇನಿಲ್ಲ ಅಂದು ನನ್ನ ಹತ್ರ ಇದ್ದಿದ್ದ ಒಂದು 75,000 ರೂಪಾಯಿ ಹಣ ಹೋಯ್ತು.
ನಿಮ್ಮ ಹೆಸರಣ್ಣ?
ನಾಗರಾಜ್ ಅಂದು, ನಾಗರಾಜು ಬಾಬು ಅಂತಾರೆ.
ಪ್ರಮೀಳಾ ಅಂತ ನಮ್ಮ ಹೆಸರು, ನಾಗರಾಜ್ ಅವ್ರ ವೈಫ್ ನಾನು.
ಹ್ಞೂ,
ಸರಿ, ಅವತ್ತು 11 o'clock ಮನೆ ಬಿಟ್ಟಿದ್ದವರು. 11 o'clock ಆದಮೇಲೆ 12:30 ಹಂಗೆ ಸ್ವಿಚ್ ಆಫ್ ಆಗೋಗಿದೆ ಅವ್ರದ್ದು. ಅವರು ಸ್ವಿಚ್ ಆಫ್ ಆದಾಗಿಂದ ನಮ್ಗೆ ಕಾಲ್ಸ್ ಬರ್ತಾಯಿತ್ತು, ಅವರು ಸ್ವಿಚ್ ಆಫ್ ಆಗಿದೆ ಅಂತ. ನಾವು ಟ್ರೈ ಮಾಡಿದ್ವಿ, ಇದಾಗಲಿಲ್ಲ. ಸರಿ, ಬಜಾರಲ್ಲಿ ಒಂದು 2-3 ಅಂಗಡಿಗೆ ಫೋನ್ ಮಾಡಿ ಕೇಳಿದ್ವಿ, ಅವ್ರು ಆ ಕಡೆ ಬಂದರೆ ಫೋನ್ ಮಾಡಿಸಿ ಅಂತ. ಯಾವುದು ಕಾಲ್ ಬರಲಿಲ್ಲ ನಮಗೆ. ಮತ್ತು 4:46ಕ್ಕೆ ಇವ್ರ ನಂಬರಿಂದನೇ ಕಾಲ್ ಬಂತು. ಕಾಲ್ ಬಂದಿದ್ದಕ್ಕೆ ರಿಸೀವ್ ಮಾಡಿ ಇವರು ಇಲ್ಲ ನಾನು ಎಲ್ಲ ಎನ್ಕ್ವೈರಿ ಅಂತ ಕರ್ಕೊಂಡೋಗಿದ್ದಾರೆ, ಸ್ವಲ್ಪ ಹೊತ್ತು ಬರ್ತೀನಿ, ಏನು ಟೆನ್ಷನ್ ಆಗಬೇಡಿ, ಯಾರಿಗೂ ಹೇಳಬೇಡಿ ಅಂತೇಳಿ ಕಾಲ್ ಕಟ್ ಮಾಡಿದ್ದಾರೆ. ಅಷ್ಟು ಮಾತ್ರ ಹೇಳಿ ಕಾಲ್ ಕಟ್ ಮಾಡಿಸಿದ್ದಾರೆ. ಅಷ್ಟು ಮಾತ್ರ ಹೇಳಿದ ತಕ್ಷಣ ನಾವು ಟೆನ್ಷನ್ ಆಯಿತು ನಮಗೆ. ನಮ್ಮ ಹುಡುಗರನ್ನ 3 ಜನ, ನಮ್ಮ ಅಣ್ಣ ಒಬ್ಬರು, ನಮ್ಮ ಮಕ್ಕಳಿಬ್ಬರು ಕಳಿಸಿ ಸ್ಟೇಷನಲ್ಲಿ ವಿಚಾರಿಸ್ಕೊಂಬಂದರು. ಯಾವ ಸ್ಟೇಷನ್ನು ಇಲ್ಲ ಅಂದರು. ವಿಚಾರಿಸಿದ್ದಕ್ಕೆ ಅವರು ತಾಲೂಕು ಇದರಲ್ಲೂ ಇಲ್ಲ, ಎಲ್ಲೂ ಇಲ್ಲ ಅಂತ ಹೇಳಿದ್ದಕ್ಕೆ ನಮ್ಗೆ ಗಾಬರಿ ಆಯಿತು. ಮತ್ತು ಸ್ವಲ್ಪ ಹೊತ್ತಿಗೆಲ್ಲ ಅವರೇ ಕಾಲ್ ಮಾಡಿ ನಮ್ಮ ಬಗ್ಗೆ ಎಲ್ಲ ವಿಚಾರಿಸ್ತಾ ಇದ್ದೀರಾ, ನಮ್ಗೆ ಗೊತ್ತಾಗ್ತಾ ಇದೆ, ನಮ್ಮ ಹುಡುಗರೆಲ್ಲ ಅಲ್ಲೇ ಇದ್ದಾರೆ, ನಮ್ಮ ಬಗ್ಗೆ ವಿಚಾರಿಸ್ತಾ ಇದ್ದೀರಾ, ಒಳಗಡೆ ಹಾಕಿ ರುಬ್ಬುತ್ತೀವಿ ಇವ್ರನ್ನ, ಹಂಗೆ ಹಿಂಗೆ ಅಂತ ಹೇಳಿದರು.
ನಿಮ್ಗೆ ಹೆಂಗ್ ಅನುಮಾನ ಬಂತು?
ಅದೇ ಸರ್, ಫಸ್ಟ್ ಹಂಗೆ ಹೇಳಿದ್ರಲ್ಲ, ನಮ್ಮ ಹುಡುಗರೆಲ್ಲ ಇಲ್ಲೆಲ್ಲ ತಿರುಗ್ತಾ ಇದ್ದಾರೆ, ಒಳಗಡೆ ಹಾಕಿ ರುಬ್ತೀವಿ, ನೀವೇನು ಹಿಂಗೆ ಮಾಡಿದ್ರೆ. ಸರ್ ಏನು ಹೇಳಿ ಸರ್, ಪ್ರಾಬ್ಲಮ್ ಏನು ಹೇಳಿ ಸರ್, ಏನಾದರೂ ಸೆಟ್ಲ್ಮೆಂಟ್ ಮಾಡಿ ನಾವು ಆಚೆಗೆ ತರ್ತೀವಿ, ಇಲ್ಲಾಂದರೆ ಒಳಗಡೆ ಹಾಕಿ ರುಬ್ತೀವಿ ಅಂದರು. ಏನು ಸೆಟ್ಲ್ಮೆಂಟ್ ಮಾಡೋದು ಸರ್, ಏನು ತಪ್ಪು ಮಾಡಿದ್ದಾರೆ ಅಂದ್ರೆ, ತಪ್ಪು ಮಾಡಿರೋದಕ್ಕೆ ಕರ್ಕೊಂಡೋಗಿರೋದು, ಸೆಟ್ಲ್ಮೆಂಟ್ ಮಾಡಿ ನಾವು ಒಳಗಡೆ ಹಾಕಲ್ಲ ಅಂದರು. ನಾನು ಅದಕ್ಕೆ ಸರ್ ಒಂದು 5 ನಿಮಿಷ ನಮ್ಮ ಮಾವನ ಕೇಳಬೇಕು ಅಂದೆ. ಅವೆಲ್ಲ ಏನಿಲ್ಲ, ನಿಮ್ಮ ಮಾವ ಗಿವ ಏನಿಲ್ಲ, ನಮ್ಗೆ ಸೆಟ್ಲ್ಮೆಂಟ್ ಮಾಡಬೇಕಷ್ಟೇ ಅಂದರು. ಸರ್ ಒಂದು 5-5 ನಿಮಿಷ ಅಂದಿದ್ದಕ್ಕೆ ಕಾಲ್ ಕಟ್ ಮಾಡಿದ್ರು. ಮತ್ತೆ ಸ್ವಲ್ಪ ಹೊತ್ತಿಗೆ ಮತ್ತೆ ಮಾಡಿದ್ರು. ಮತ್ತೆ ಮಾಡಿ ಏನು ಅಂದ್ಕೊಂಡ್ರೆ, ಏನು ಸೆಟ್ಲ್ಮೆಂಟ್ ಮಾಡಿದ್ರಿ ಅಂದರು. ಸರ್ ಮಾತಾಡ್ತಾ ಇದ್ದೀವಿ ಒಂದು ನಿಮಿಷ ಅಂದಿದ್ದಕ್ಕೆ ಮತ್ತೆ ಕಾಲ್ ಕಟ್ ಮಾಡಿಬಿಟ್ಟು ಇದು ಮಾಡಿದ್ರು. ನಮ್ಗೆ ಗೊತ್ತಾಯ್ತು ಅವ್ರು ಪೊಲೀಸವರಲ್ಲ ಅಂತ ನಮ್ಗೆ ಅರ್ಥ ಆಗೋಯ್ತು. ಅದಕ್ಕೆ ಪೊಲೀಸ್ ಸ್ಟೇಷನ್ ಹತ್ರ ಕಂಪ್ಲೇಂಟ್ ಕೊಡೋಣ ಅಂತ ಎಲ್ಲ 3 ಗಾಡೀಲಿ ಹೋದ್ವಿ. ಗಾಡೀಲಿ ಹೋದ ತಕ್ಷಣ ಅಲ್ಲಿ ಇಳಿದಿದ್ವಿ, ಪೊಲೀಸ್ ಸ್ಟೇಷನ್ ಹತ್ರ ಇಳಿದಿದ್ದೆ ತಕ್ಷಣ ಫೋನ್ ಬಂತು. ಏನು ಅಂತ ಕೇಳಿದ್ರೆ, ಎಲ್ಲಿಗೆ ಹೋಗಿದ್ದು ನೀವು 3 ಗಾಡೀಲಿ ಅಂದರು. ಸರ್ ನಿಮ್ಗೆ ಹೆಂಗೆ ಗೊತ್ತಾಯಿತು? ನಮ್ಗೆ ಗೊತ್ತು, ನಾವು ನಮ್ಮ ಹುಡುಗರನ್ನೆಲ್ಲ ಇಟ್ಟಿದ್ದೀವಿ, ನಮ್ಗೆ ಗೊತ್ತು, ಎಲ್ಲಿ ಹೋಗಿದ್ದು ನೀವು? ಪೊಲೀಸ್ ಸ್ಟೇಷನ್ ಹತ್ರ. ನೀವು ಯಾವ ಪೊಲೀಸ್ ಸ್ಟೇಷನ್ ಅಂತ ಹೇಳಿಲ್ಲ, ಅದಕ್ಕೆ ನಾವು ಇಲ್ಲೇ ತಿಳ್ಕೊಳ್ಳೋಣ ಅಂತ ಬಂದಿದ್ದೀವಿ ಪೊಲೀಸ್ ಸ್ಟೇಷನ್ ಹತ್ರ. ಇಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ಪೊಲೀಸ್ ಸ್ಟೇಷನ್ ಹತ್ರ ಇಲ್ಲ, ಎಷ್ಟು ಸೆಟ್ಲ್ ಮಾಡಿದ್ದೀರಾ ಹೇಳಿ ಅಂದರು. ನಾವು ಅದಕ್ಕೆ ಅಲ್ಲಿ ಲೇಡಿ ಪೊಲೀಸ್ ಒಬ್ರಿದ್ರು, ಅವ್ರ ಕೈ ಕೊಟ್ಟಿದ್ವಿ. ಅವರೇ ಮಾತಾಡಿದ್ರು, ಸ್ಪೀಕರ್ ಆನ್ ಮಾಡಿ ಅವರೇ ಮಾತಾಡಿದ್ರು. ಯಾರಪ್ಪ ಅಂದಿದ್ದಕ್ಕೆ, ಯಾರು ಹೇಳಿ ನೀವು ಅಂತಂದ್ರು. ನಾನು ಪೊಲೀಸ್ ಅವರೇ, ಪೊಲೀಸ್ ಸ್ಟೇಷನ್ ಮುಂದೆನೇ ಇದ್ದೀವಿ, ಸುಳ್ಳು ಹೇಳ್ತಾ ಇದ್ದೀರಾ ಅಂದರೆ, ಇಲ್ಲ ವೀಡಿಯೋ ಕಾಲ್ ಮಾಡೋ ಬೇಕಾದ್ರೆ ತೋರಿಸ್ತೀವಿ ಅಂತ ಹೇಳಿದ್ರು ಅವರು. ಅವರು ಹಂಗಾದ್ ನೋಡ್ಕೊತೀವಿ ನಾವು ಇವ್ರನ್ನ ಅಂತೇಳಿ ಕಾಲ್ ಕಟ್ ಮಾಡಿದ್ರು. ಮತ್ತೆ ಅಲ್ಲಿ ಕಂಪ್ಲೇಂಟ್ ಬರೀತಾ ಇದ್ದೀವಿ. ಮತ್ತೆ ಇವರು ಪೊಲೀಸವರು ಟ್ರೈ ಮಾಡಿದ್ರು ಆ ನಂಬರ್ಗೆ, ಒಂದ್ಸರಿ ರಿಂಗ್ ಆಯಿತು, ಕಾಲ್ ಕಟ್ ಆಗೋಯ್ತು. ಮತ್ತೆ ಒಂದು 5-10 ನಿಮಿಷ ಮತ್ತೆ ಕಾಲ್ ಬಂತು, ಇವರೇ ಮಾತಾಡಿದ್ರು, ನನಗೆ ಇಲ್ಲಿ ಚಿಂತಾಮಣಿ ಹತ್ರ ಬಿಟ್ಟಿದ್ದಾರೆ ಅಂತ. ಅಷ್ಟೇ, ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅಂತ ಕಾಲ್ ಬರ್ತೀವಿ ಇವ್ರದ್ದು.
ಅಂದ್ರೆ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅವರು.
ಅಲ್ಲ, ಇವಾಗ ನಿಮ್ ಗಂಡನ ಪ್ರಾಣಕ್ಕೂ ಅಪಾಯ ಇತ್ತು, ಏನ್ ಅನ್ನಿಸ್ತು ನಿಮ್ಗೆ ಅವಾಗ?
ಸರ್, ಅದು ತುಂಬ ಅದೃಷ್ಟ ಇದೆ ಸರ್ ನಮಗೆ, ತುಂಬ ಅದೃಷ್ಟನೇ ಮಾಡಿದ್ದೀವಿ. ಅವತ್ತು ಉಳ್ಕೊಂಡ್ ಬಂದಿದ್ದಾರೆ ಅವರು, ನಮ್ದು ಅದೇ ದೊಡ್ಡ ಅದೃಷ್ಟ ಅಷ್ಟೇ ಸರ್.
ಹ್ಮ್. ಅಲ್ಲ, ಏನಾರು ಆಗಿದ್ರೆ ಹೆಚ್ಚು ಕಡಿಮೆ?
ಏನಾದರೂ ಆಗಿದ್ರೆ ಏನು ಮಾಡೋದು ಸರ್, ನಮ್ಗೇನು ಅದ್ರ ಬಗ್ಗೆ ಯೋಚನೆನೇ ಇಲ್ಲ. ನಮ್ಗೆ ಸದ್ಯಕ್ಕೆ ಉಳ್ಕೊಂಡ್ ಬಂದಿದ್ದಾರೆ, ಅದೊಂದು ದೊಡ್ಡ ಖುಷಿ ಇದೆ ಅಷ್ಟೇ.
ಹ್ಮ್ ಹ್ಮ್. ಅಲ್ಲ, ನೀವು ಪೊಲೀಸ್ನವ್ರಿಗೆ ಹೇಳಿದ್ರಲ್ಲ, ಅವ್ರ ಜೀವಕ್ಕೆ ಏನಾರು ಅಪಾಯ ಆಗಿದ್ದಿದ್ರೆ ಏನ್ ಮಾಡ್ತಿದ್ರಿ?
ಹಾಂ, ನಾವು ಅದು ಯೋಚನೆನೇ ಮಾಡಲಿಲ್ಲ ಸರ್. ಫಸ್ಟು ಪೊಲೀಸ್ ಅವರಲ್ಲ ಅಂತ ಗೊತ್ತಾದ ತಕ್ಷಣ ನಾವು ಹೋಗಿ ಪೊಲೀಸ್ ಕಂಪ್ಲೇಂಟ್ ಮಾಡಿದ್ವಿ. ಆ ಕಂಪ್ಲೇಂಟ್ ಮಾಡಿದ್ಮೇಲೆ ಅವ್ರು ಪೊಲೀಸ್ ಅವರಲ್ಲ ಅಂತ ಗೊತ್ತಾದ್ಮೇಲೆ ಭಯ ಇಟ್ಕೊಂಡು ನಮಗೆ ಅವ್ರೇನು ಮಾಡಿಬಿಡ್ತಾರ ಅಂತ ತುಂಬ ಭಯ ಆಯಿತು. ಅಷ್ಟೇ, ಒಂದು 10 ನಿಮಿಷದಲ್ಲೇ ಇವರು ಫೋನ್ ಮಾಡಿದ್ರಲ್ಲ ಬಿಟ್ಬಿಟ್ರು ಅಂತ, ನಮ್ಗೆ ಅಲ್ಲಿ ಖುಷಿ ಆಗೋಯ್ತು ಸರ್. ಏನಾಗಿಲ್ಲ, ಪ್ರಾಬ್ಲಮ್ ಇಲ್ಲ ಅಂತ ಖುಷಿ ಆಗೋಯ್ತು.
ನಿಮ್ಮ ಹೆಸರು?
ಪ್ರಮೀಳಾ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.